ಒಂದು ವಿಶಿಷ್ಟವಾದಂತಹ ಸ್ನೇಕ್ ಫ್ರೂಟ್ ಇದು. ಬಹಳಷ್ಟು ಡಾರ್ಫ್ ಕುಬ್ಜ ಗಿಡ, ಬಹಳಷ್ಟು ಕುಬ್ಜವಾಗಿ ಕಾಣಿಸಿಕೊಳ್ಳುವಂತಹ ಗಿಡ ಇದು. ತುಂಬಾನೇ ಸಿಹಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ. ಮುಕ್ಕಾಲ ಅಡಿಗೆನೆ ಹಣ್ಣನ್ನು ಬರ್ಕೊಳ್ಳುವಂಥದ್ದು. ಗಿಡಗಳು ಅಷ್ಟೇ ಕೇವಲ 3 ಅಡಿ ಎತ್ತರವನ್ನು ಬೆಳೆದುಕೊಳ್ಳುವಂಥದ್ದು. ಸಲಾಕ್ ಅಥವಾ ಸ್ನೇಕ್ ಫ್ರೂಟ್ ಅಂತೇಳಿ ಕರೀತಾರೆ. ಬೇಲಿಯ ಬದುಗಳಲ್ಲಿ ಅಥವಾ ಬೇಲಿಗಳಲ್ಲಿ ಇವುಗಳನ್ನು ನ್ಯಾಚುರಲ್ ಆಗಿ ನೀವು ಫೆನ್ಸ್ ಮಾಡ್ಕೊಳ್ಬೋದು. ಯಾಕಂತಂದರೆ ಎಲ್ಲಿ ಮುಟ್ಟಿದ್ರೂ ಕೂಡ ಚುಚ್ಚಿಕೊಳ್ಳುವಷ್ಟು ಮುಳ್ಳು. ಯಾಕಂದರೆ ಇದರ ಹತ್ರ ಆನೆ, ಹಂದಿ, ನವಿಲು, ಜಿಂಕೆ, ಕಡವೆ, ಯಾವ ಪ್ರಾಣಿಗಳು ಕೂಡ ಇದನ್ನು ದಾಟಿ ಬರೋದಿಲ್ಲ. ಅಷ್ಟೊಂದು ಮುಳ್ಳುಗಳಿದ್ದಾವೆ. ಥೈಲ್ಯಾಂಡಲ್ಲಿ ಇದರ ಹಣ್ಣಿಗೆ ಕೆ ಜಿಗೆ 350 ಬಾತ್, ಅಂದರೆ 1000 ರೂಪಾಯಿ, 1050 ರೂಪಾಯಿ ಇಂಡಿಯನ್ ರುಪೀಸ್ ಆಗ್ತದೆ ಮಾರ್ಕೆಟ್ ವ್ಯಾಲ್ಯೂ. ಒಂದು ವಾರವೂ ಕೂಡ ಹಾಗೆ ಹಣ್ಣನ್ನು ಇಟ್ಕೊಳ್ಬೋದು. ವ್ಯಾವಹಾರಿಕವಾಗಿ ಕೂಡ ಇದನ್ನು ಕಮರ್ಷಿಯಲ್ ಆಗಿ ಕೂಡ ಇದನ್ನು ಬೆಳಿಬೋದು. ಎಷ್ಟು ನೀರಿದ್ರೂ ಕೂಡ ಇದು ಬದುಕಿಕೊಡ್ತದೆ, ಯಾವುದೇ ಸಮಸ್ಯೆ ಇಲ್ಲ. ನೀರು ಕಡಿಮೆ ಇದ್ದಲ್ಲಿ ಕೂಡ ಬದುಕಿಕೊಳ್ಳುತ್ತೆ. ವೇಸ್ಟ್ ಲ್ಯಾಂಡ್ ಅಂತೇಳಿ ನಾವು ಎಲ್ಲಿ ಕರಿತೇವೋ ಅಲ್ಲೆಲ್ಲೂ ಕೂಡ ಇದನ್ನು ಸುಲಭವಾಗಿ ನಾಟಿ ಮಾಡುವುದು. ನೆಟ್ಟು 3ನೇ ವರ್ಷಕ್ಕೆ ಹೂ ಬಿಡುತ್ತದೆ, ಕಾಯಿ ಬರ್ತದೆ. ಭಾಳ ಸುಲಭವಾಗಿ ಇದನ್ನು ಬೆಳೆಯನ್ನು ಬೆಳ್ಕೊಳ್ಬೋದು. ಇವಾಗ ಹೇಳ್ತಾ ಇರೋದು ಸ್ನೇಕ್ ಫ್ರೂಟ್ ಸಲಾಕ ಅಂತ ಹೇಳುವಂಥ ಹಣ್ಣಿನ ಬಗ್ಗೆ. ಈ ಸಲಾಕಾದಲ್ಲಿ ಸಾವಿರಾರು ವೆರೈಟಿಗಳಿದ್ದಾವೆ, ಮುಳ್ಳಿಲ್ಲೇ ಇರುವಂಥದ್ದು. ಒಂದು ವಿಶಿಷ್ಟವಾದಂತಹ ಸ್ನೇಕ್ ಫ್ರೂಟ್ ಇದು. ಬಹಳಷ್ಟು ಡಾರ್ಫ್ ಕುಬ್ಜ ಗಿಡ, ಬಹಳಷ್ಟು ಕುಬ್ಜವಾಗಿ ಕಾಣಿಸಿಕೊಳ್ಳುವಂತಹ ಗಿಡ ಇದು. ಎತ್ತರವೇ ಹೋಗೋದಿಲ್ಲ. ನೀವು ಇವನ್ ಪಾಟಲ್ಲಿ, ಡ್ರಮ್ಗಳಲ್ಲಿ ಕೂಡ ಇವುಗಳನ್ನು ಸುಲಭವಾಗಿ ಬೆಳೆಸ್ಕೊಳ್ಬಹುದು. ಬಹಳ ಸನ್ನಿಹಿತವಾಗಿ ನಮಗೆ ಆಕರ್ಷಕವಾದಂಥ ಹಣ್ಣು, ಕೀಪಿಂಗ್ ಕ್ವಾಲಿಟಿ ಇದೆ. ಇಲ್ಲಿ ನೋಡಿ, ಕೇವಲ ಮುಕ್ಕಾಲ ಅಡಿಗೆನೆ ಹಣ್ಣನ್ನು ಬರ್ಕೊಳ್ಳುವಂಥದ್ದು. ಗಿಡಗಳು ಅಷ್ಟೇ ಕೇವಲ 3 ಅಡಿ ಎತ್ತರವನ್ನು ಬೆಳೆದುಕೊಳ್ಳುವಂಥದ್ದು. ಇಲ್ಲಿ ನೋಡಿ, ನನ್ನಷ್ಟು ಎತ್ತರ ಕೂಡ ಇಲ್ಲ, ಸಾಧಾರಣ ಒಂದು 4 ಅಡಿ, 4.5 ಅಡಿ ಟೋಟಲ್ ಎಲೆಗಳನ್ನು ಸಹಿತ ಹೊಂದ್ಕೊಂಡಿರುವಂಥದ್ದು. ಹಣ್ಣು ಕೂಡ ಅಷ್ಟೇ, ಇದು ಇನ್ನಷ್ಟು ಹಣ್ಣಾಗಲಿಲ್ಲ, ಹಣ್ಣಾಗುವ ಹೊತ್ತಿಗೆ ಹೆಚ್ಚು ಮೆಚುರಿಟಿ ಬರ್ತದೆ. ತುಂಬಾ ಸಿಹಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ. ಬೀಜಗಳು ಕೂಡ ನಾನು ನಿಮಗೆ ತೋರಿಸಿದ್ದೇನೆ. ಪಲ್ಪ್ ವೈಸ್, ಪಲ್ಪ್ ರೇಟಿಯೋ ನಾವು ನೋಡಬೇಕಾಗ್ತದೆ ಕಮರ್ಷಿಯಲ್ ಆಗಿ ನೋಡುವಾಗ. ಕೇವಲ ಚಿಕ್ಕ ಬೀಜವನ್ನು ಹೊಂದ್ಕೊಂಡಿರುವಂತಹ ಹಣ್ಣಿದು, ಒಳ್ಳೆಯ ಪಲ್ಪನ್ನು ಹೊಂದ್ಕೊಂಡಿರುವಂಥದ್ದು. ಫುಲ್ ಡ್ರೈ ಆಗಿದೆ ನೋಡಿ, ಹಣ್ಣುಗಳು ಹೆಚ್ಚು ಡ್ರೈ ಆಗಿದೆ, ಹೆಚ್ಚು ಕೀಪಿಂಗ್ ಕ್ವಾಲಿಟಿ ಇರುವಂತಹ ಹಣ್ಣುಗಳು ಇವುಗಳು. ವಿಶಿಷ್ಟ ಹಣ್ಣುಗಳು ನಮ್ಮ ದೇಶಕ್ಕೂ ಕೂಡ ಬರ್ತಾ ಇದೆ. ಮಲೇಷ್ಯಾ, ಥೈಲ್ಯಾಂಡ್, ಇಂಡೋನೇಷ್ಯಾ ಅಥವಾ ಬೊರ್ನಿಯೋ ದ್ವೀಪಗಳಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ಹಣ್ಣಿದು. ಸಲಾಕ್ ಅಥವಾ ಸ್ನೇಕ್ ಫ್ರೂಟ್ ಅಂತೇಳಿ ಕರೀತಾರೆ. ಸ್ನೇಕ್ ಫ್ರೂಟ್ ಅಂತೇಳಿ ಯಾಕೆ ಹೆಸರು ಬಂದಿದೆ ಅಂತ ಹೇಳಿದ್ರೆ, ಹೊರಗಡೆಯ ಹಣ್ಣಿನ ಸಿಪ್ಪೆ ಇದೆಯಲ್ಲ, ಅದು ಹಾವಿನ ಚರ್ಮ ಇದ್ದಾಗೆ ಪಳಪಳ ಹೊಳಿತಾ ಇರ್ತದೆ. ಕೆಳಗಡೆಯಿಂದ ಏಲಕ್ಕಿ ಬಂದ ಹಾಗೆ ಗೊನೆ ಬಂದುಬಿಟ್ಟು ಅದರಲ್ಲಿ ಕಾಯಿಗಳು ಬರುವಂಥದ್ದು. ನಮ್ಮ ಬೇಲಿಯ ಬದುಗಳಲ್ಲಿ ಅಥವಾ ಬೇಲಿಗಳಲ್ಲಿ ಇವುಗಳನ್ನು ನ್ಯಾಚುರಲ್ ಆಗಿ ನೀವು ಫೆನ್ಸ್ ಮಾಡ್ಕೊಳ್ಬೋದು. ಯಾಕಂತಂದರೆ ಎಲ್ಲಿ ಮುಟ್ಟಿದ್ರೂ ಕೂಡ ಚುಚ್ಚಿಕೊಳ್ಳುವಷ್ಟು ಮುಳ್ಳು. ಯಾಕಂತಂದರೆ ಇದರ ಹತ್ರ ಆನೆ, ಹಂದಿ, ನವಿಲು, ಜಿಂಕೆ, ಕಡವೆ, ಯಾವ ಪ್ರಾಣಿಗಳು ಕೂಡ ಇದನ್ನು ದಾಟಿ ಬರೋದಿಲ್ಲ. ಅಷ್ಟೊಂದು ಮುಳ್ಳುಗಳಿದ್ದಾವೆ. ಈ ಮುಳ್ಳುಗಳ ವಿಶೇಷತೆ ಅಂದರೆ ಇದು ಒಮ್ಮೆ ಚುಚ್ಕೊಂಡ್ರೆ ವಾಪಸ್ ಹಿಂದಕ್ಕೆ ಬರೋದಿಲ್ಲ. ಅಷ್ಟು ಒಳಗಡೆ ಬಾಕಿ ಆಗುವ ಕಾರಣ ಇದನ್ನು ದಾಟಿ ಆನೆಗಳು ಕೂಡ ಇದನ್ನು ಒಳಗಡೆ ಬರೋದಿಲ್ಲ. ಹಾಗಾಗಿ ನಮ್ಮ ಬೇಲಿಗಳಲ್ಲಿ ಸುಲಭವಾಗಿ ಇದನ್ನು ನೇರವಾಗಿ ಉದ್ದಕ್ಕೆ ನ್ಯಾಚುರಲ್ ಆಗಿ ಫೆನ್ಸನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಉಚಿತವಾಗಿ ಹಣ್ಣುಗಳನ್ನು ಪಡ್ಕೊಳ್ಬೋದು. ಭಾಳ ಸುಲಭವಾಗಿ ಬೆಳಿಬೋದು ಇದನ್ನು. ಯಾವುದೇ ರೀತಿಯ ಆರೈಕೆ ಬೇಕಾಗುವುದಿಲ್ಲ. ಕಾಡು ಕಳೆಯ ಕಳೆ ಗಿಡಗಳಾಗಿ ಇದನ್ನು ಅದರಷ್ಟಕ್ಕೆ ಉದ್ದಕ್ಕೆ ನೀವು ನಡ್ತಾ ಇರ್ಬೋದು. ಬೆತ್ತದ ಗಿಡ ಇದೆಯಲ್ಲ, ಬೆತ್ತದ ಗಿಡ ಥರದ ಗಿಡ ಇದು, ಅದೇ ಕುಟುಂಬದ್ದಿದು. ಹಣ್ಣುಗಳು ಫ್ಲವರ್ ಬಂದುಬಿಟ್ಟು ಅದರಿಂದ ಕಾಯಿ ಬರುವಂಥದ್ದು ವಿಶೇಷ. ಥೈಲ್ಯಾಂಡಲ್ಲಿ ಇದರ ಹಣ್ಣಿಗೆ ಕೆ ಜಿಗೆ 350 ಬಾತ್, ಅಂದರೆ 1,000 ರೂಪಾಯಿ, 1,050 ರೂಪಾಯಿ ಇಂಡಿಯನ್ ರುಪೀಸ್ ಆಗ್ತದೆ ಮಾರ್ಕೆಟ್ ವ್ಯಾಲ್ಯೂ. ಬಹಳ ಸುಂದರವಾದಂಥ ಹಣ್ಣು, ಒಳ್ಳೆ ಕ್ರಿಸ್ಪಿಯಾಗಿರ್ತದೆ. ಒಂದು ವಾರವೂ ಕೂಡ ಹಾಗೆ ಹಣ್ಣನ್ನು ಇಟ್ಕೊಳ್ಬೋದು. ಎಲ್ಲೂ ಕೂಡ ನಮ್ಮ ಇಂಡಿಯಾದಲ್ಲಿ ಇದನ್ನು ಕಮರ್ಷಿಯಲ್ ಆಗಿ ಬೆಳೀತಾ ಇಲ್ಲ. ಇನ್ನೊಂದೇನೆಂದರೆ ಇದನ್ನು ಜೌಗು ಪ್ರದೇಶಗಳಲ್ಲಿ ಬೆಳಿಬೋದು. ಎಷ್ಟು ಕಾಡಿನ ಒಳಗಡೆ ಕೂಡ ಇದನ್ನು ಸುಲಭವಾಗಿ ಇದನ್ನು ಬೆಳಿಬೋದು. ಬಹಳ ಸುಂದರವಾದಂತಹ ಒಂದು ಹಣ್ಣಿದು, ರುಚಿಕರವಾದ ಹಣ್ಣು ಕೂಡ, ಬಹಳ ಅತ್ಯುತ್ತಮ ಹಣ್ಣಿದು. ನಮ್ಮ ವ್ಯಾವಹಾರಿಕವಾಗಿ ಕೂಡ ಇದನ್ನು ಕಮರ್ಷಿಯಲ್ ಆಗಿ ಕೂಡ ಇದನ್ನು ಬೆಳಿಬೋದು. ಬೀಜದಿಂದ ತಯಾರಾಗುವಂಥ, ಯಾಕಂದರೆ ಅರೇಕೇಸಿಯ ಕುಟುಂಬ, ತಾಳೆ ವರ್ಗ ಆದ ಕಾರಣ ಇದನ್ನು ಕಸಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಗಂಡು ಮತ್ತು ಹೆಣ್ಣು ಸಪ್ರೇಟ್ ಆಗಿರ್ತದೆ. ಗಂಡು ಗಿಡಗಳು ಮತ್ತು ಹೆಣ್ಣು ಗಿಡ ಎರಡೂ ಗಿಡಗಳು ಕೂಡ ಕಾಯಿ ಬರೋದಕ್ಕೆ ಕಾಯಿ ಬೇಕಾಗ್ತದೆ. ಹಾಗಾಗಿ ನಾವು ಒಂದಕ್ಕಿಂತ ಹೆಚ್ಚು ಗಿಡಗಳನ್ನು ನಾಟಿ ಮಾಡಬೇಕು ಫಸಲು ಬರಬೇಕಿದ್ರೆ. ಥೈಲ್ಯಾಂಡ್ ಈಗ ಖರ್ಜೂರ ಎಲ್ಲ ಮಾಡ್ತಾರಲ್ಲ, ಅದೇ ಥರ ಅದನ್ನು ಥೈಲ್ಯಾಂಡ್ ಮತ್ತು ಇಂಡೋನೇಷ್ಯಾದಲ್ಲಿ ಪಾಲಿನೇಷನ್ ಮಾಡ್ತಾರೆ. ಹೆಚ್ಚು ಹೆಚ್ಚು ಕಾಯಿಗಳನ್ನು ಪಡೀಲಿಕ್ಕೆ ಅದನ್ನು ಮಾಡ್ತಾರೆ. ಮತ್ತು ಹಣ್ಣು ಬರುವ ವೇಳೆಗೆ ಹೊರಗಡೆ ಬಂದ ಗೆಲ್ಲುಗಳ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೀತಾರೆ. ನಮ್ಮ ಏಲಕ್ಕಿಯಲ್ಲಿ ಕೂಡ ನಾವು ಅದನ್ನೇ ಮಾಡ್ತೀವಿ. ಹಾಗೆ ಇದನ್ನು ಕ್ಲೀನ್ ಮಾಡಿಬಿಟ್ಟು ಅದನ್ನು ಗೊನೆಗಳನ್ನು ನೆಲಕ್ಕೆ ಬಾಗದಾಗಿ ಎದ್ದು ಕಟ್ತೇವೆ. ಯಾಕಂದರೆ ನೆಲದಲ್ಲಿಟ್ಟರೆ ಫಂಗಸ್ ಬರ್ತದೆ ಅಂತ ಹೇಳೋ ಕಾರಣಕ್ಕೆ. ನೀರು ಎಷ್ಟು ನೀರಿದ್ರೂ ಕೂಡ ಇದು ಬದುಕಿಕೊಡ್ತದೆ, ಯಾವುದೇ ಸಮಸ್ಯೆ ಇಲ್ಲ. ನೀರು ಕಡಿಮೆ ಇದ್ದಲ್ಲಿ ಕೂಡ ಬಂದುಕೊಳ್ಳ ನದಿಯ ಮುಖಜ ಭೂಮಿಗಳನ್ನು, ಹಿನ್ನೀರಿರುವಂಥ ಜಾಗಗಳು ಅಥವಾ ಇಳುಕಲು ಜಾಗಗಳು, ಝರಿಗಳು, ಇಂಥ ಜಾಗಗಳಲ್ಲಿ ಕೂಡ ವೇಸ್ಟ್ ಲ್ಯಾಂಡ್ ಅಂತ ನಾವೆಲ್ಲಿ ಕರಿತೇವೆ ಅಲ್ಲೆಲ್ಲೂ ಕೂಡ ಇದನ್ನು ಸುಲಭವಾಗಿ ನಾಟಿ ಮಾಡುವುದು. ನೆಟ್ಟು ಮೂರನೇ ವರ್ಷಕ್ಕೆ ಹೂ ಬಿಡುತ್ತದೆ, ಕಾಯಿ ಬರ್ತದೆ. ಭಾಳ ಸುಲಭವಾಗಿ ಇದನ್ನು ಬೆಳೆಯನ್ನು ಬೆಳ್ಕೊಳ್ಬೋದು, ನಿರಂತರವಾಗಿ ಫಸಲನ್ನು ಬಡ್ಕೊಳ್ಬೋದು. ಇದು ಕೂಡ ಹಾಗೆ ಇದರನ್ನು ಕಂದುಗಳನ್ನು, ಇದರ ಕಂದುಗಳಿರ್ತಾವಲ್ಲ, ಬಾಳೆಗಡ್ಡೆ ಇರ್ತಲ್ಲ, ಅದೇ ಥರ ಇದನ್ನು ಗಡ್ಡೆಗಳಲ್ಲಿ ಕೂಡ ಅದನ್ನು ಪ್ರತ್ಯೇಕಿಸಿ ನಾಟಿ ಮಾಡ್ಬೋದು ಭಾಳ ಸುಲಭವಾಗಿ. ಯಾಕಂದರೆ ಹೆಣ್ಣು ಗಿಡಗಳನ್ನೇ ಪಡ್ಕೊಳ್ಬೇಕಂದ್ರೆ ಹೆಣ್ಣಿನ ಗಿಡಗಳ ಕಂದುಗಳನ್ನೇ ತೆಗೆದು ನಾಟಿ ಮಾಡ್ಬೋದು. ಎತ್ತರ ಹೋಗೋದಿಲ್ಲ, ಕೊಯ್ಯುವ ತೆಂಗಿನ ಮರಕ್ಕೆಲ್ಲ ಹೋದಾಗಿ ಮೇಲೆ ಏರುವ ಅವಶ್ಯಕತೆ ಇಲ್ಲ. ತಾಳೆ ವರ್ಗ ಆದರೂ ಕೂಡ ಇದು ಬುಡದಲ್ಲಿ ಬರುವಂಥದ್ದು, ಬಳ್ಳಿಯಾಗಿ ಮೇಲೆ ಹೋಗೋದಿಲ್ಲ ಬೆತ್ತದ ಗಿಡದ ಹಾಗೆ. ಬಹಳ ಒಂದು ರೀತಿಯ ನಿರ್ಲಕ್ಷಿತ ಬೆಳೆ ಅಂತ ಹೇಳಿ ಕರಿಬೋದು. ಹೆಚ್ಚಿನ ಲಕ್ಷ್ಯ ನೀಡದೆ ಸುಲಭವಾಗಿ ಬೆಳಿಬಹುದಾದಂಥ ತಳಿ ಇದು. ಇದರ ಹಣ್ಣು ನಮ್ಮ ತಾಳೆ ಹಣ್ಣು ಅಂತೇಳಿ ಕರಿತೇವಲ್ಲ, ಟೊಡ್ಡಿ ಪಾಮ್ ಅಂತೇಳಿ ಕರಿತೇವಲ್ಲ, ಅದೇ ಥರದ ಹಣ್ಣು ಇದು. ಒಳಗಡೆ ಬಿಳಿ ಬಣ್ಣ ಇರ್ತದೆ, ಕ್ರಿಸ್ಪಿಯಾಗಿರ್ತದೆ, ಹಣ್ಣು ಗರಿ ಗರಿಯಾಗಿರ್ತದೆ. ಬಹಳ ಇಷ್ಟಪಟ್ಟು ತಿನ್ನುವಂಥ, ನಾನು ಥೈಲ್ಯಾಂಡಿಗೆ ಇರ್ಬೋದು, ಮಲೇಷ್ಯಾಕ್ಕೆ ಹೋಗಿರ್ಬೋದು, ಆ ಟೈಮಲ್ಲಿ ಅದನ್ನು ಆ ಹಣ್ಣಿನ ರುಚಿಯನ್ನು ನೋಡಿ ಬರೋದು. ಇದರಲ್ಲಿ ಕೂಡ ಸುಮಾರು ಹೈಬ್ರಿಡ್ ವೆರೈಟೀಸ್ಗಳು ಬಂದಿದ್ದಾವೆ. ಗುಲಾಬಿ ಸೀರ್ ಅಂತ ಹೇಳಿ ಬಂದಿದೆ. ಇದು ಗಂಡು ಹೆಣ್ಣು ಸಪ್ರೇಟಾಗಿ ಇಲ್ಲದಿರುವಂಥದ್ದು, ಒಂದೇ ಗಿಡ ನಾಟಿ ಮಾಡಿದರೂ ಕೂಡ ಅದರಲ್ಲಿ ಫಸಲು ಬರುವಂಥ ಒಂದು ತಳಿ ಗುಲಾಬ ಸೀರ್ ಅಂತ ಹೇಳುವಂಥದ್ದು. ಆಮೇಲೆ ಇದರಲ್ಲಿ ರೆಡ್ ಕಲರಿಂದ ಒಳಗಡೆ ಹಣ್ಣು ರೆಡ್ ಕಲರ್ ಬರುವಂಥದ್ದು ಬಂದಿದೆ. ಹೀಗೆ ಸುಮಾರು ವೆರೈಟೀಸ್ ಇದರಲ್ಲಿ ರಿಲೀಸ್ ಆಗಿದೆ. ಭಾಳಷ್ಟು ನಮ್ಮ ಹೊಸ ತಳಿಗಳನ್ನು ನಾವು ಇದರಲ್ಲಿ ಕಂಡುಕೊಳ್ಬೋದು, ಹೈಬ್ರಿಡ್ ವೆರೈಟಿಗಳನ್ನು.